ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನುಗ್ಗೆ ಸೊಪ್ಪಿನ ಪಲಾವ್ ಮಾಡೋಣ ಅಂತಿದ್ದೀನಿ. ಅದಕ್ಕೆ ನುಗ್ಗೆ ಸೊಪ್ಪು ಸ್ವಲ್ಪ ಕಿತ್ಕೊಂಡಿದ್ದೀನಿ. ಆಮೇಲೆ ಈರುಳ್ಳಿ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಈಗ ಟೊಮೊಟೊನೂ ಹೆಚ್ಕೋಬೇಕು, ತೊಳಿಬೇಕು. ಆಮೇಲೆ ಅವರೆಕಾಯಿ, ಆಮೇಲೆ ಬೀಟ್ರೂಟ್, ಬೀನ್ಸ್ ಕಾಳು, ಆಮೇಲೆ ಏನು ತರಕಾರಿ ಇರುತ್ತೋ ಕ್ಯಾರೆಟ್ ಎಲ್ಲ ಹಾಕಿ ಮಾಡೋಣ ಅಂತ ಇದ್ದೀನಿ. ತುಪ್ಪ ಹಾಕಿದ್ದೀನಿ. ಆಮೇಲೆ ಈ ಹಸಿಮೆಣಸಿನ್ಕಾಯಿ ಎಲ್ಲನೂ ಹುರ್ಕೋತೀನಿ. ಹಸಿ ಘಮ ಎಲ್ಲ ಹೋಗುತ್ತೆ. ಇದನ್ನು ನಾನು ರುಬ್ಕೊಳ್ಳೋಕ್ಕೆ ತೆಗೆದಿಡ್ತೀನಿ. ಇದಕ್ಕೆ ನುಗ್ಗೆ ಸೊಪ್ಪನ್ನು ಹಾಕಿ ಬೇಕಷ್ಟು ಹಾಕ್ಕೋಬೋದು. ನಾನೀಗ ನಮ್ಮಿಬ್ಬರಿಗೆ ಅಂಥೇಳಿ ಸ್ವಲ್ಪ ಮಾಡ್ಕೊಂಡು ಮಾತ್ರ ನಾನು ತೆಗೆದು ರೊಟ್ಟಿ ಮಾಡಬೇಕು ಸಂಜೆ. ಈಗ ಗೋಡಂಬಿ ಹಾಕ್ತಿದ್ದೀನಿ. ಬೇಡಲ್ಲ, ಅವತ್ತು ತಗೊಂಡಿದ್ದಲ್ಲ ಅದು ಎಲ್ಲ ಹಾಕಿ ರುಬ್ತೀನಿ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ತೀನಿ. ಕೆಂಪಾಗಿದೆ. ಈಗ ಅದಕ್ಕೆ ತರಕಾರಿಯನ್ನು ಹಾಕ್ತೀನಿ, ಯಾಕಂದರೆ ಅದು ಬೇಯಬೇಕಲ್ವ ಚೆನ್ನಾಗಿ. ಅದಕ್ಕೆ ನಾನು ಸ್ವಲ್ಪ ತರಕಾರಿ ತಗೊಂಡಿದ್ದೀನಲ್ಲ, ಅದನ್ನು ಹಾಕ್ತೀನಿ. ನುಗ್ಗೆ ಸೊಪ್ಪು ಲಾಸ್ಟಿಗೆ ಹಾಕ್ತೀನಿ, ಯಾಕಂದರೆ ಅದು ಬೇಗ ಬೇಯುತ್ತೆ. ಬೇಯಲಿದ್ದು.
ಇದು ಬೇಯ್ತಿದ್ದಂಗೆ ಅಕ್ಕಿನೂ ಹಾಕ್ತೀನಿ. ಅಕ್ಕಿನೂ ಚೆನ್ನಾಗಿ ಫ್ರೈ ಆಗಬೇಕು, ಆವಾಗ ಪಲಾವ್ ಫ್ಲೇವರ್ ಚೆನ್ನಾಗಿರುತ್ತೆ. ಅಕ್ಕಿನ ನಾವು ತುಂಬ ಹೊತ್ತು ನೆನೆಸಿರಬೇಕು. ಆವಾಗ ಅಕ್ಕಿ ಗಟ್ಟಿ ಇರಲ್ಲ, ಅನ್ನ ಗಟ್ಟಿ ಆಗಲ್ಲ, ಮತ್ತು ತಿನ್ನೋಕ್ಕೂ ಸ್ಮೂತಾಗಿರುತ್ತೆ. ಮಕ್ಕಳೆಲ್ಲ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಇಟ್ಕೊಂಡು 2 ಪಾವು ನೀರು ಹಾಕ್ತೀನಿ. ಅದನ್ನು ನಾನು ಕುದಿಯೋಕ್ಕೆ ಇಡ್ತೀನಿ, ಯಾಕಂದರೆ ಪಲಾವ್ ಬೇಗ ಆಗುತ್ತೆ. ಅದಕ್ಕೆ ನಾವು ವರ್ಕಿಗೆಲ್ಲ ಹೋಗುವಾಗ ಬೇಗ ಬೇಗ ಆಗಬೇಕಲ್ವ, ಅದಕ್ಕೆ ಒಂದು ಸೈಡ ಏನು ಮಾಡ್ತೀವಿ, ಬಿಸಿನೀರು ಇಟ್ಕೊಂಡು ಬಿಡ್ತೀವಿ. ಆಮೇಲೆ ಅದು ಚೆನ್ನಾಗಿ ಕುದಿಯುತ್ತಲ್ಲ, ಆವಾಗ ಇದಕ್ಕೆ ಹಾಕಿದರೆ ಫ್ಲೇವರು ಚೆನ್ನಾಗಿರುತ್ತೆ ಮತ್ತು ಸರಿ ಕುಟ್ಕೊಂಡು ಬೇಗ ಪಲಾವ್ ಆಗುತ್ತೆ. ನುಗ್ಗೆ ಸೊಪ್ಪನ್ನು ಹಾಕ್ತೆ. ನುಗ್ಗೆ ಸೊಪ್ಪು ತುಂಬ ಒಳ್ಳೆಯದು, ಯಾಕಂದರೆ ಹೆಣ್ಣು ಜಾರಲ್ಲಿ ಒಂಚೂರು ಇದ್ದರೆ ಅದನ್ನು ಬಿಸಿ ನೀರು ತಗೊಂಡು ಹಾಕ್ಬಿಡ್ಬೇಕು. ಈಗ ಇದನ್ನು ಒಂದು ವಿಸಿಲ್ ಕೂಗಿಸಿದ್ರೆ ಸಾಕು.
ನಮ್ಮ ಪಲಾವ್ ಆಯಿತು. ನೋಡಿ, ನಮ್ಮ ನುಗ್ಗೆಕಾಯಿ ಪಲಾವ್ ಸ್ಮೆಲ್ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ನಮಗೆ ವಿಡಿಯೋದಲ್ಲಿ ತೋರ್ಸೋಕ್ಕಾಗಲ್ಲ ಸ್ಮೆಲ್ಲನ್ನು, ಅಷ್ಟು ಚೆನ್ನಾಗಾಗಿದೆ. ನೀವು ಮಾಡಿ ತಿನ್ನಿ. ಹಸಿರು ಬಜ್ಜಿ ಜೊತೆ ಪಲಾವ್ ಚೆನ್ನಾಗಿರುತ್ತೆ.